ವಿದ್ಯಾರ್ಥಿಗಳೇ, ಗೌರ್ಮೆಂಟ್ ಜಾಬ್ ಅಪ್ಡೇಟ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರೂ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ಇಲ್ಲಿ ನೋಡ್ರಿ, N H A I National Highway Authority of ಇಂಡಿಯಾದಲ್ಲಿ ಖಾಲಿ ಇರುವಂತಹ ಹುದ್ದೆಗಳ ಬಗ್ಗೆ ಪ್ರತಿಯೊಂದನ್ನು ವಿವರವಾಗಿ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ ಬನ್ನಿ. ಇಲ್ಲಿ ನೋಡ್ರಿ, ಇದಕ್ಕೆ ಯಾರೆಲ್ಲ ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದಪ್ಪ ಅಂತಂದ್ರೆ, ಈಗ ಅನ್ಮ್ಯಾರಿಡ್ ಆಗಿರುವಂತಹ ಪುರುಷ ಮತ್ತು ಮಹಿಳಾ ಅಭ್ಯರ್ಥಿಗಳು ಇದಕ್ಕೆ ಅರ್ಜಿಯನ್ನು ಸಲ್ಲಿಸಬಹುದು. ಇಲ್ಲಿ ನೋಡ್ರಿ, ಇದರೊಳಗೆ ಟೋಟಲ್ ಆಗಿ ಒಂಬತ್ತು ರೀತಿ ಪೋಸ್ಟ್ಗಳು ಇದ್ದಿರ್ತಾವ. ಒಂದನೇದ ಡೆಪ್ಯೂಟಿ ಮ್ಯಾನೇಜರ, ಮತ್ತು ಲೈಬ್ರರಿ ಇನ್ಫಾರ್ಮೇಷನ್ ಅಸಿಸ್ಟೆಂಟ, ಮತ್ತು ಸ್ಟೆನೋಗ್ರಾಫರ, ಮತ್ತು ಅಕೌಂಟೆಂಟ, ಮತ್ತು ಟ್ರಾನ್ಸ್ಲೇಷನ್ ಆಫೀಸರ, ಈ ರೀತಿಯಾಗಿ ಒಂಬತ್ತು ರೀತಿ ಪೋಸ್ಟ್ಗಳು ಇದ್ದಿರ್ತಾವೆ. ಇದಕ್ಕೆ ಸಪ್ರೇಟ್ ಕ್ವಾಲಿಫಿಕೇಷನ್ ಇರ್ತೈತಿ. ಈಗ ಡೆಪ್ಯೂಟಿ ಮ್ಯಾನೇಜರ್ ಇದಕ್ಕೆ ಕ್ವಾಲಿಫಿಕೇಷನ್ ಬೇರೆ, ಮತ್ತು ಲೈಬ್ರರಿ ಇನ್ಫಾರ್ಮೇಷನ್ ಅಸಿಸ್ಟೆಂಟ್ ಇದಕ್ಕೆ ಕ್ವಾಲಿಫಿಕೇಷನ್ ಬೇರೆ, ಮತ್ತು ಅಕೌಂಟೆಂಟ ಈ ಪೋಸ್ಟ್ಗಳಿಗೆ ಕ್ವಾಲಿಫಿಕೇಷನ್ ಬೇರೆ, ಮತ್ತು ಸ್ಟೆನೋಗ್ರಾಫರ್, ಈ ರೀತಿಯಾಗಿ ಒಂಬತ್ತು ಪೋಸ್ಟ್ಗಳಿಗೆ ಕ್ವಾಲಿಫಿಕೇಷನ್ ಬೇರೆ ಬೇರೆ ರೀತಿಯಾಗಿರ್ತೈತಿ. ಅದ ಕ್ವಾಲಿಫಿಕೇಷನ್ ಯಾವ ರೀತಿಯಾಗಿರ್ತೈತಿ ಅಂತ ಮುಂದೆ ತಿಳಿಸ್ಕೊಡ್ತಾನೆ. ಇಲ್ಲಿ ನೋಡ್ರಿ, ಟೋಟಲ್ ಆಗಿ ಎಂಬತ್ನಾಲ್ಕು ಪೋಸ್ಟ್ಗಳು ಖಾಲಿ ಇದ್ದಿರ್ತಾವ. ಇಲ್ಲಿ ಎಂಬತ್ನಾಲ್ಕು ವೇಕೆನ್ಸಿಗಳು ಖಾಲಿ ಇದ್ದಿರ್ತಾವ. ಇದ್ರ ಬಗ್ಗೆನೇ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ ಬನ್ನಿ. ಅದೇ ರೀತಿಯಾಗಿ ವಿಡಿಯೋನ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಯಾಕಂದ್ರೆ ಡೈಲಿ ನಿಮಗೆ ಗೌರ್ಮೆಂಟ್ ಜಾಬ್ಸ್ ಆಯ್ತು ಮತ್ತು ಪ್ರೈವೇಟ್ ಜಾಬ್ಸ್ ಆಯ್ತು, ಇನ್ನಿತರ ಜಾಬ್ಸ್ ಬಗ್ಗೆ ನಿಮಗೆ ಅಪ್ಡೇಟ್ ನೀಡ್ತಾ ಇರ್ತಾನೆ. ಇದಕ್ಕೆ ಅರ್ಜಿಯನ್ನು ಸಲ್ಲಿಸಲು ಪ್ರಾರಂಭ ದಿನಾಂಕ ನೋಡ್ರಿ, ಮೂವತ್ತು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಅರ್ಜಿಗಳು ಪ್ರಾರಂಭ ಆಗಿರ್ತಾವೆ. ಅದೇ ರೀತಿಯಾಗಿ ಅರ್ಜಿಯನ್ನು ಸಲ್ಲಿಸಲು ಕೊನೆಯ ದಿನಾಂಕ ನೋಡ್ರಿ, ಹದಿನೈದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದು. ಇದು ಅರ್ಜಿಯನ್ನು ಸಲ್ಲಿಸಲು ಕೊನೆಯ ದಿನಾಂಕ ಆಗಿರ್ತೈತಿ. ಕ್ವಾಲಿಫಿಕೇಷನ್ ಆದವರು ಇಟ್ಟರೊಳಗಾಗಿ ನೀವು ಇದಕ್ಕೆ ಆನ್ಲೈನ್ ಮೂಲಕ ಇದಕ್ಕೆ ಅರ್ಜಿಯನ್ನು ಸಲ್ಲಿಸಬೇಕಾಕೈತಿ. ಸ್ನೇಹಿತರೆ, ಇಲ್ಲಿ ನೋಡ್ರಿ, ಇದರ ಡೈರೆಕ್ಟ್ ಅಪ್ಲೈ ಮೋಡ್ ಲಿಂಕನ್ನು ನಮ್ಮ ಗೌರ್ಮೆಂಟ್ ಜಾಬ್ ಅಪ್ಡೇಟ್ ಟೆಲಿಗ್ರಾಮ್ ಗ್ರೂಪ್ನಲ್ಲಿ ಹಾಕಿರ್ತ ನೋಡ್ರಿ. ಯಾರ್ದು ಕ್ವಾಲಿಫಿಕೇಷನ್ ಆಗಿ ಅಂಥವ್ರು ಇದಕ್ಕೆ ಡೈರೆಕ್ಟ್ ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ರಿ. ವಿದ್ಯಾರ್ಥಿಗಳೇ, ಇಲ್ಲಿ ನೋಡ್ರಿ, ಆಗಲೇ ತಿಳಿಸಿಕೊಟ್ಟಂತೆ ಟೋಟಲ್ ಆಗಿ ಒಂಬತ್ತು ಪೋಸ್ಟ್ಗಳು ಖಾಲಿ ಇದ್ದಿರ್ತವೆ. ಅದರೊಳಗೆ ಒಂದನೇ ಪೋಸ್ಟ್ ನೋಡ್ರಿ, ಡೆಪ್ಯೂಟಿ ಮ್ಯಾನೇಜರ್. ಇದಕ್ಕೆ ಲೆವೆಲ್ ಟೆಂತ್ ಪೇ ಸ್ಕೇಲ್ ಇದ್ದಿರ್ತೈತಿ. ಈಗ ಸೆಲೆಕ್ಟ್ ಆದಂಥ ಅಭ್ಯರ್ಥಿಗಳಿಗೆ ಮಂತ್ಲಿ ನಿಮಗೆ ಐವತ್ತಾರು ಸಾವಿರದ ಒಂದು ನೂರಿಂದ ಒಂದು ಲಕ್ಷದ ಎಪ್ಪತ್ತೇಳು ಸಾವಿರದ ಐದುನೂರು ರೂಪಾಯಿ ನಿಮ್ಗೆ ಮಂತ್ಲಿ ಸ್ಯಾಲ್ರಿ ಇದ್ದಿರ್ತೈತಿ. ಮತ್ತು ಅಪ್ಲಿಕೇಶನ್ ಹಾಕಕ್ಕೆ ವಯಸ್ಸಿನ ಮಿತಿ ನೋಡ್ತಾ ಹೋಗೋದಾದರೆ, ಮಿನಿಮಮ್ ಇದಕ್ಕೆ ಮಿನಿಮಮ್ ಹದಿನೆಂಟು ವರ್ಷ ವಯಸ್ಸನ್ನು ಹೊಂದಿರಬೇಕಾಕತಿ. ಮತ್ತು ಮ್ಯಾಕ್ಸಿಮಮ್ ನೋಡ್ರಿ, ಮ್ಯಾಕ್ಸಿಮಮ್ ಮೂವತ್ತು ವರ್ಷ, ಈ ರೀತಿಯಾಗಿ ವಯಸ್ಸನ್ನು ಕೊಟ್ಟಿರ್ತಾರೆ. ಮತ್ತು ಕ್ಯಾಟಗರಿ ವೈಸ್ ವೇಕೆನ್ಸಿಗಳು ನೋಡ್ರಿ, ಟೋಟಲ್ ಆಗಿ ಒಂಬತ್ತು ವೇಕೆನ್ಸಿಗಳು ಖಾಲಿ ಇದ್ದಿರ್ತಾವೆ. You are ಒಳಗೆ ಐದು ಪೋಸ್ಟ್ಗಳು ಖಾಲಿ ಇದ್ದಿರ್ತಾವೆ. ಮತ್ತು ಒ ಬಿ ಸಿ ಒಳಗೆ ಎರಡು ಪೋಸ್ಟ್ಗಳು, ಎಸ್ ಸಿಯಲ್ಲಿ ಒಂದು ಪೋಸ್ಟು, ಎಸ್ ಟಿಯಲ್ಲಿ ಒಂದು ಪೋಸ್ಟು ಮತ್ತು ಪಿ ಡಬ್ಲ್ಯೂ ಡಿನಲ್ಲಿ ಒಂದು ಪೋಸ್ಟು. ಈ ರೀತಿಯಾಗಿ ಡೆಪ್ಯೂಟಿ ಮ್ಯಾನೇಜರ್ ಇದರಲ್ಲಿ ಒಂಬತ್ತು ವೇಕೆನ್ಸಿಗಳು ಖಾಲಿ ಇದ್ದಿರ್ತವೆ. ಮತ್ತು ಎರಡನೇ ಪೋಸ್ಟ್ ನೋಡ್ರಿ, ಲೈಬ್ರರಿ ಇನ್ಫಾರ್ಮೇಷನ್ ಅಸಿಸ್ಟೆಂಟ್. ಇದಕ್ಕೆ ಲೆವೆಲ್ ಸಿಕ್ಸ್ತ್ ಪೇ ಸ್ಕೇಲ್ ಇದ್ದಿರ್ತೈತಿ. ಮಂತ್ಲಿ ನಿಮಗೆ ಆಯ್ಕೆಯಾದ ಅಭ್ಯರ್ಥಿಗಳಿಗೆ ಮೂವತ್ತೈದು ಸಾವಿರದ ನಾಲ್ಕುನೂರಿಂದ ಒಂದು ಲಕ್ಷದ ಹನ್ನೆರಡು ಸಾವಿರದ ನಾಲ್ಕುನೂರು ರೂಪಾಯಿವರೆಗೂ ನಿಮ್ಗೆ ಮಂತ್ಲಿ ಸ್ಯಾಲ್ರಿ ಇದ್ದ ಇದ್ದಿರ್ತೈತಿ. ಇದಕ್ಕೂ ಕೂಡ ಮಿನಿಮಮ್ ಹದಿನೆಂಟು ವರ್ಷ ವಯಸ್ಸನ್ನು ಹೊಂದಿರಬೇಕು ಮತ್ತು ಮ್ಯಾಕ್ಸಿಮಮ್ ಮೂವತ್ತು ವರ್ಷ, ಇದ್ರ ಜೊತೆಗೆ ನಿಮ್ಗೆ ವಯಸ್ಸಿನ ಸಡಲಿಕೆ ಕೂಡ ಇರ್ತೈತಿ. ಇಲ್ಲಿ ನೋಡ್ರಿ, ನೀವೇನಾದ್ರೆ ಎಸ್ ಸಿ ಎಸ್ ಟಿ ವರ್ಗದವರಾಗಿದ್ರಂದ್ರೆ ನಿಮಗೆ ಐದು ವರ್ಷ ವಯಸ್ಸಿನ ಸಡಲಿಕೆಯನ್ನು ಕೊಟ್ಟಿರ್ತಾರೆ. ಮತ್ತು ಅದರ್ ಬ್ಯಾಕ್ವರ್ಡ್ ಕ್ಲಾಸಸ್ದವ್ರಿಗೆ ಮೂರು ವರ್ಷ ಈ ರೀತಿಯಾಗಿ ನಿಮ್ಗೆ ವಯಸ್ಸಿನ ಸಡಲಿಕೆ ಇರ್ತೈತಿ. ಇಲ್ಲಿ ಕ್ಯಾಟಗರೈಸ್ ವೇಕೆನ್ಸಿಗಳು ನೋಡ್ತಾ ಹೋಗೋದಾದ್ರೆ you are ಒಳಗೆ ಒಂದು ಪೋಸ್ಟ್ ಅಷ್ಟೇ ಖಾಲಿ ಇದ್ದಿರ್ತೈತಿ. ಮತ್ತು ಮೂರನೇ ಪೋಸ್ಟ್ ಜೂನಿಯರ್ ಟ್ರಾನ್ಸ್ಲೇಷನ್ ಆಫೀಸರ್, ಇದಕ್ಕೂ ಕೂಡ ಲೆವೆಲ್ ಸಿಕ್ಸ್ತ್ ಪೇ ಸ್ಕೇಲ್ ಇದ್ದಿರ್ತೈತಿ. ಆಯ್ಕೆಯಾದ ಅಭ್ಯರ್ಥಿಗಳಿಗೆ ಮಂತ್ಲಿ ನಿಮ್ಗೆ ಮೂವತ್ತೈದು ಸಾವಿರದ ನಾಲ್ಕುನೂರಿಂದ ಒಂದು ಲಕ್ಷದ ಹನ್ನೆರಡು ಸಾವಿರದ ನಾಲ್ಕುನೂರು ರೂಪಾಯಿ ನಿಮ್ಗೆ ಮಂತ್ಲಿ ಸ್ಯಾಲ್ರಿ ಇದ್ದಿರ್ತೈತಿ. ಇದಕ್ಕೂ ಕೂಡ ಗರಿಷ್ಠ ಮೂವತ್ತು ವರ್ಷ ಅಂದ್ರೆ ಮಿನಿಮಮ್ ಹದಿನೆಂಟು ವರ್ಷ ವಯಸ್ಸನ್ನು ಹೊಂದಿರಬೇಕು ಮತ್ತು ಮ್ಯಾಕ್ಸಿಮಮ್ ಮೂವತ್ತು ವರ್ಷ ಈ ರೀತಿಯಾಗಿ ವಯಸ್ಸು ಇದ್ದಿರ್ತೈತಿ. ಇದರಲ್ಲೂ ಕೂಡ ಒಂದು ಪೋಸ್ಟ್ ಖಾಲಿ ಇದ್ದಿರ್ತೈತಿ, ಅದು you are ಒಳಗೆ ಒಂದು ಪೋಸ್ಟ್ ಖಾಲಿ ಇದ್ದಿರ್ತೈತಿ. ಮತ್ತು ಅಕೌಂಟೆಂಟ್ ಈ ಪೋಸ್ಟ್ಗಳಿಗೆ ಅರ್ಜಿಯನ್ನು ಸಲ್ಲಿಸೋರು ಇದಕ್ಕೆ ಲೆವೆಲ್ ಫಿಫ್ತ್ ಪೇ ಸ್ಕೇಲ್ ಇದ್ದಿರ್ತೈತಿ. ಆಯ್ಕೆಯಾದ ಅಭ್ಯರ್ಥಿಗಳಿಗೆ ನೋಡ್ರಿ, ಮಂತ್ಲಿ ನಿಮ್ಗೆ ಇಪ್ಪತ್ತೊಂಬತ್ತು ಸಾವಿರದ ಎರಡು ನೂರಿಂದ ತೊಂಬತ್ತೆರಡು ಸಾವಿರದ ಮೂರುನೂರು ರೂಪಾಯಿ ನಿಮ್ಗೆ ಮಂತ್ಲಿ ಸ್ಯಾಲ್ರಿ ಇದ್ದಿರ್ತೈತಿ. ಇಲ್ಲಿ ಟೋಟಲಾಗಿ ನಲವತ್ತೆರಡು ವೇಕೆನ್ಸಿಗಳ ಖಾಲಿ ಇದ್ದಿರ್ತಾವೆ. You are ಒಳಗೆ ಹನ್ನೆರಡು ವೇಕೆನ್ಸಿಗಳ ಖಾಲಿ ಇದ್ದಿರ್ತಾವೆ. ಒ ಬಿ ಸಿ ಒಳಗೆ ಏಳು ವೇಕೆನ್ಸಿಗಳು, ಎಸ್ ಟಿಯಲ್ಲಿ ನಾಲ್ಕು ವೇಕೆನ್ಸಿಗಳು, ಎಸ್ ಟಿಯಲ್ಲಿ ಎರಡು ವೇಕೆನ್ಸಿಗಳು ಮತ್ತು ಒ ಬಿ ಸಿಯಲ್ಲಿ ನಾಲ್ಕು, ಈ ರೀತಿಯಾಗಿ ನಲವತ್ತೆರಡು ವೇಕೆನ್ಸಿಗಳು ಖಾಲಿ ಇದ್ದಿರ್ತಾವೆ. ಬ್ಯಾಕ್ಲಾಗ್ ಒಳಗೆ ಬ್ಯಾಕ್ಲಾಗ್ ಒಳಗೆ ಎಸ್ ಸಿಯಲ್ಲಿ ಒಂಬತ್ತು ಪೋಸ್ಟ್ಗಳು, ಎಸ್ ಟಿಯಲ್ಲಿ ನಾಲ್ಕು ಪೋಸ್ಟು. ಮತ್ತು ಅದೇ ರೀತಿಯಾಗಿ ಸ್ಟೆನೋಗ್ರಾಫರ್ ನೋಡ್ರಿ, ಇದಕ್ಕೆ ಲೆವೆಲ್ ಫೋರ್ತ್ ಪೇ ಸ್ಕೇಲ್ ಇದ್ದಿರ್ತೈತಿ. ನಿಮಗೆ ಸ್ಯಾಲ್ರಿ ನೋಡ್ರಿ, ಮಂತ್ಲಿ ನಿಮಗೆ ಇಪ್ಪತ್ತೈದು ಸಾವಿರದ ಐದುನೂರಿಂದ ಎಂಬತ್ತೊಂದು ಸಾವಿರದ ಒಂದು ನೂರು ರೂಪಾಯಿ ನಿಮಗೆ ಸ್ಯಾಲ್ರಿ ಇದ್ದಿರ್ತೈತಿ. ವಿದ್ಯಾರ್ಥಿಗಳು, ಇದಕ್ಕೂ ಕೂಡ ಕರೆಂಟ್ ವೇಕೆನ್ಸಿಗಳು ಅದಾವ. You are ಒಳಗೆ ಐದು ವೇಕೆನ್ಸಿಗಳು ಖಾಲಿ ಇದ್ದಿರ್ತಾವೆ ಮತ್ತು ಒ ಬಿ ಸಿ ಒಳಗೆ ಮೂರು ವೇಕೆನ್ಸಿ, ಎಸ್ ಟಿ ಒಳಗೆ ಸಾರಿ ಎಸ್ ಸಿ ಒಳಗೆ ಎರಡು ವೇಕೆನ್ಸಿ, ಒ ಬಿ ಸಿ ಒಳಗೆ ಒಂದು ವೇಕೆನ್ಸಿ. ಬ್ಯಾಕ್ಲಾಗ್ ನೀವು ನೋಡ್ಕೋಬಹುದು. ಟೋಟಲ್ ಆಗಿ ಸ್ಟೆನೋಗ್ರಾಫರ್ನಲ್ಲಿ ಮೂವತ್ತೊಂದು ವೇಕೆನ್ಸಿಗಳು ಖಾಲಿ ಇದ್ದಿರ್ತಾವೆ. ಗ್ರೂಪ್ ಎ ವೃಂದದ ಒಳಗೆ ಡೆಪ್ಯೂಟಿ ಮ್ಯಾನೇಜರ್ ಇದರಲ್ಲಿ ಒಂದು ವೇಕೆನ್ಸಿ ಇದ್ದಿರ್ತೈತಿ. ಮತ್ತು ಗ್ರೂಪ್ ಸಿ ಅಕೌಂಟೆಂಟ್ನಲ್ಲಿ ಎರಡು ವೇಕೆನ್ಸಿಗಳು ಮತ್ತು ಗ್ರೂಪ್ ಸಿಯಲ್ಲಿ ಎರಡು ವೇಕೆನ್ಸಿಗಳು, ಈ ರೀತಿಯಾಗಿ ಟೋಟಲ್ ಆಗಿ ಎಂಬತ್ನಾಲ್ಕು ವೇಕೆನ್ಸಿಗಳು ಖಾಲಿ ಇದ್ದಿರ್ತವೆ. ವಿದ್ಯಾರ್ಥಿಗಳ, ಈ ಪಿ ಡಿ ಎಫ್ ನಮ್ಮ ಗೌರ್ಮೆಂಟ್ ಜಾಬ್ ಅಪ್ಡೇಟ್ Telegram ಗ್ರೂಪ್ನಲ್ಲಿ ಹಾಕಿರ್ತದೆ ನೋಡ್ರಿ. ನೀವು ಇನ್ನೊಮ್ಮೆ ಕ್ಯಾಟಗರೈಸ್ ವೇಕೆನ್ಸಿಗಳು ಚೆಕ್ ಮಾಡ್ಕೋಬೋದು. ಚೆಕ್ ಮಾಡ್ಕೊಂಡಿದ್ದಕ್ಕೆ ಅರ್ಜಿಯನ್ನು ಸಲ್ಲಿಸ್ರಿ. ಮತ್ತು ಅರ್ಜಿಯನ್ನು ಸಲ್ಲಿಸಲು ಪ್ರಾರಂಭ ದಿನಾಂಕ ನೋಡ್ರಿ, ಮೂವತ್ತು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಅರ್ಜಿಗಳು ಪ್ರಾರಂಭ ಆಗಿರ್ತವೆ. ಅದೇ ರೀತಿಯಾಗಿ ಅರ್ಜಿಯನ್ನು ಸಲ್ಲಿಸಲು ಕೊನೆಯ ದಿನಾಂಕ ನೋಡ್ರಿ, ಹದಿನೈದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದು ಇದು ಅರ್ಜಿಯನ್ನು ಸಲ್ಲಿಸಲು ಕೊನೆಯ ದಿನಾಂಕ ಆಗಿರ್ತೈತಿ. ಮತ್ತು ಆನ್ಲೈನ್ ಪೇಮೆಂಟ್ ಮಾಡೋಕೆ ಲಾಸ್ಟ್ ಡೇಟ್ ಕೂಡ ಅಂದ ಇದ್ದಿರ್ತೈತಿ. ಹದಿನೈದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಂದು ನೀವು ಪೇಮೆಂಟ್ ಮಾಡೋಕೆ ಇದು ಲಾಸ್ಟ್ ಡೇಟ್ ಇದ್ದಿರ್ತೈತಿ. ಮತ್ತು ಹೆಲ್ಪ್ ಡೆಸ್ಕ್ ನಂಬರ್ ನೋಡ್ರಿ, ಇದು ಅವ್ರ ಹೆಚ್ಚಿನ ಮಾಹಿತಿಗೆ ಈ ನಂಬರ್ ಇದ್ದಿರ್ತೈತಿ. ನೀವು ಕಾಂಟ್ಯಾಕ್ಟ್ ಕೂಡ ಮಾಡ್ಬೋದು. ನಿಮಗೇನು ಏನಾದರೂ ಕನ್ಫ್ಯೂಸ್ ಇತ್ತಂದ್ರೆ ಇದು ಅವ್ರ ಹೆಲ್ಪ್ಲೈನ್ ನಂಬರ್ ಆಗಿರ್ತೈತಿ, ಸಹಾಯವಾಣಿ ಸಂಖ್ಯೆ. ನೀವು ಇವ್ರನ್ನ ಕಾಂಟ್ಯಾಕ್ಟ್ ಆಗ್ಬೋದು. ಇಲ್ಲಿ ಡೆಪ್ಯೂಟಿ ಮ್ಯಾನೇಜರ್ ಇದಕ್ಕೆ ಅರ್ಜಿಯನ್ನು ಸಲ್ಲಿಸುವವರು ಮಾಸ್ಟರ್ ಆಫ್ ಬಿಸ್ನೆಸ್ ಅಡ್ಮಿನಿಸ್ಟ್ರೇಷನ್ ಆಗಿರಬೇಕು ಮತ್ತು ರೆಗ್ಯುಲರ್ ಕೋರ್ಸ್ ಇರಬೇಕು. ಇಲ್ಲಿ ಆಗಲೇ ತಿಳಿಸಿಕೊಟ್ಟಂತೆ ಮಿನಿಮಮ್ ಹದಿನೆಂಟು ವರ್ಷ ವಯಸ್ಸನ್ನು ಹೊಂದಿರಬೇಕು, ಮ್ಯಾಕ್ಸಿಮಮ್ ಮೂವತ್ತು ವರ್ಷ ಇರ್ತೈತಿ. ಎರಡನೇ ಪೋಸ್ಟ ಲೈಬ್ರರಿ ಇನ್ಫಾರ್ಮೇಷನ್ ಅಸಿಸ್ಟೆಂಟ್, ಇದಕ್ಕೂ ಕೂಡ ಡಿಗ್ರಿಯಲ್ಲಿ ಲೈಬ್ರರಿ ಸೈನ್ಸ್ ಕಂಪ್ಲೀಟ್ ಮಾಡಿದಂಥ ಅಭ್ಯರ್ಥಿಗಳು ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು. ಇದಕ್ಕೂ ಕೂಡ ಮಿನಿಮಮ್ ಹದಿನೆಂಟು ವರ್ಷ ವಯಸ್ಸನ್ನು ಹೊಂದಿರಬೇಕು, ಮ್ಯಾಕ್ಸಿಮಮ್ ಮೂವತ್ತು ವರ್ಷ ವಯಸ್ಸಿದ್ದಿರ್ತೈತಿ. ಮತ್ತು ಮೂರನೇ post junior translation officer, master degree ಆಗಿರ್ಬೇಕು ಹಿಂದಿ ಒಳಗೆ, ವಿತ್ ಇಂಗ್ಲೀಷ್ ಸಬ್ಜೆಕ್ಟನ್ನು ತೆಗೆದುಕೊಂಡು ಸ್ಟಡಿ ಮಾಡಿರ್ಬೇಕು. ಇದು ಕ್ವಾಲಿಫಿಕೇಷನ್ ಆಗಿದ್ದಿಲ್ಲ ಅಂದ್ರೆ ಅದ್ರ ಜೊತೆಗೆ ಎರಡನೇ ಕ್ವಾಲಿಫಿಕೇಷನ್ ನೋಡ್ರಿ, ಮಾಸ್ಟರ್ ಡಿಗ್ರಿ ಆಗಿರ್ಬೇಕು ಇಂಗ್ಲೀಷ್ ಒಳಗೆ, ಹಿಂದಿಯನ್ನು ಒಂದು ಸಬ್ಜೆಕ್ಟನ್ನು ತೆಗೆದುಕೊಂಡು ನೀವು ಸ್ಟಡಿ ಮಾಡಿರ್ಬೇಕಾಕೈತಿ. ಈ ರೀತಿಯಾಗಿ ಎರಡರಲ್ಲಿ ಒಂದು ಕ್ವಾಲಿಫಿಕೇಷನ್ ಆಗಿತ್ತಂದ್ರೂ ಈ ಜೂನಿಯರ್ ಟ್ರಾನ್ಸ್ಲೇಷನ್ ಆಫೀಸರ್ ಹುದ್ದೆಗಳಿಗೆ ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು. ಮತ್ತು ಅದೇ ರೀತಿಯಾಗಿ ಇನ್ನಿತರ ಕ್ವಾಲಿಫಿಕೇಷನ್ ಇದ್ದಿರ್ತೈತಿ, ಇದನ್ನು ನೀವು ನೋಡ್ಕೋಬೋದು. ಮತ್ತು ಅಕೌಂಟೆಂಟ್ ಈ ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸಲು ಬ್ಯಾಚುಲರ್ ಡಿಗ್ರಿ ಆದವರು ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು. ಇದ್ರ ಜೊತೆಗೆ ಇದು ಒಂದನೇ ಕ್ವಾಲಿಫಿಕೇಷನ್. ಎರಡನೇ ನೋಡ್ರಿ, Intermediate in chartered account C A ಆಗಿರ್ಬೇಕು. ಫಸ್ಟ್ನೇದ ಬ್ಯಾಚುಲರ್ ಡಿಗ್ರಿ ಅಂದ್ರೆ ಪದವಿ ಪಾಸ್ ಆಗಿರ್ಬೇಕು ಮತ್ತು ಸಿ ಎ ಆಗಿತ್ತಂದ್ರೆ ಈ ಅಕೌಂಟೆಂಟ್ ಹುದ್ದೆಗಳಿಗೆ ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು. ಈ ಸಿ ಎ ಕಂಪ್ಲೀಟ್ ಆಗಿದ್ದಾರಂದ್ರೆ Cost and Management Accountant C M A complete ಆದವರು ಈ ಅಕೌಂಟೆಂಟ್ ಹುದ್ದೆಗಳಿಗೆ ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು. ಮತ್ತು ಈ ಸ್ಟೆನೋಗ್ರಾಫರ್ ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸೋಕೆ ಕ್ವಾಲಿಫಿಕೇಷನ್ ಬ್ಯಾಚುಲರ್ ಡಿಗ್ರಿ ಆದವರು ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ ಸಲ್ಲಿಸ್ಬೋದು. ಡಿಕ್ಟೇಷನ್ ಆಗಿರ್ಬೇಕು. ಇಲ್ಲಿ ಐದು ನಿಮಿಷದೊಳಗಾಗಿ ಎಂಬತ್ತು ವರ್ಡ ನೀವು ಟೈಪ್ ಮಾಡಬೇಕಾಕತಿ ಪರ್ ಮಿನಿಟ್. ಒಂದು ನಿಮಿಷಕ್ಕೆ ಎಂಬತ್ತು ವರ್ಡ್ ನೀವು ಟೈಪ್ ಮಾಡಬೇಕು. ಇದ್ರ ಜೊತೆಗೆ ಟ್ರಾನ್ಸ್ಕ್ರಿಪ್ಷನ್ ಇರ್ತೈತಿ. ಇಲ್ಲಿ ನೋಡಿ, ಇಲ್ಲಿ ಐವತ್ತು ನಿಮಿಷದಲ್ಲಿ ಇಂಗ್ಲೀಷ್ ವರ್ಡ್ ಟ್ರಾನ್ಸ್ಲೇಷನ್ ಆಗಬೇಕು. ಇದಾಗ್ಲಿಕ್ಕಂದ್ರೆ ಅರವತ್ತೈದು ನಿಮಿಷದೊಳಗಾಗಿ ಹಿಂದಿ ನೀವು ಟ್ರಾನ್ಸ್ಲೇಷನ್ ಮಾಡಕ್ಕೆ ಬರ್ತೈತಂದ್ರೆ ಈ ಸ್ಟೆನೋಗ್ರಾಫರ್ ಹುದ್ದೆಗಳಿಗೆ ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ರಿ. ಇಲ್ಲಿ ಮಿನಿಮಮ್ ಇದಕ್ಕೆ ಅರ್ಜಿಯನ್ನು ಸಲ್ಲಿಸಕ್ಕೆ ಆಗಲೇ ತಿಳಿಸಿಕೊಟ್ಟಂತೆ ಮಿನಿಮಮ್ ಇದಕ್ಕೆ ಹದಿನೆಂಟು ವರ್ಷ ವಯಸ್ಸನ್ನು ಹೊಂದಿರಬೇಕು. ವಿದ್ಯಾರ್ಥಿಗಳು ಇಲ್ಲಿ ನೋಡ್ರಿ, ಮಿನಿಮಮ್ ಹದಿನೆಂಟು ವರ್ಷ ವಯಸ್ಸನ್ನು ಹೊಂದಿರಬೇಕು. ಮತ್ತು ಗರಿಷ್ಠ ವಯೋಮಿತಿ ವಯೋಮಿತಿ ನೋಡ್ರಿ, ಎಸ್ ಸಿ ಎಸ್ ಟಿ ವರ್ಗದ ಅಭ್ಯರ್ಥಿಗಳಿಗೆ ನಿಮ್ಗೆ ಐದು ವರ್ಷ ಸ ವಯಸ್ಸಿನ ಸಡಲಿಕೆಯನ್ನು ಕೊಟ್ಟಿರ್ತಾರೆ. ಮತ್ತು ಒ ಬಿ ಸಿದವರಿಗೆ ಮೂರು ವರ್ಷ ವಯಸ್ಸಿನ ಸಡಲಿಕೆ ಇರ್ತೈತಿ. ಮತ್ತು ಪಿ ಡಬ್ಲ್ಯೂ ಡಿ ವರ್ಗದ ಅಭ್ಯರ್ಥಿಗಳಲ್ಲಿ ಅದರೊಳಗೂ ನಿಮಗೆ ಎಸ್ ಸಿ ಎಸ್ ಟಿ ವರ್ಗದ ಅಭ್ಯರ್ಥಿಗಳಾಗಿದ್ದರೆ ನಿಮಗೆ ಹದಿನೈದು ವರ್ಷ ವಯಸ್ಸಿನ ಸಡಲಿಕೆ ಇರ್ತೈತಿ. ಮತ್ತು ಅದರ್ ಬ್ಯಾಕ್ವರ್ಡ್ ಕ್ಲಾಸಸ್ದವರಿಗೆ ಹದಿಮೂರು ವರ್ಷ ವಯಸ್ಸಿನ ಸಡಲಿಕೆಯನ್ನು ಕೊಟ್ಟಿರ್ತಾರೆ. ಮತ್ತು you are ಮತ್ತು ಜನರಲ್ ವರ್ಗದ ಅಭ್ಯರ್ಥಿಗಳಿಗೆ ನಿಮಗೆ ಹತ್ತು ವರ್ಷ ವಯಸ್ಸಿನ ಸಡಲಿಕೆ, ಈ ರೀತಿಯಾಗಿ ನಿಮ್ಗೆ ವಯಸ್ಸಿನ ಸಡಲಿಕೆಯನ್ನು ಕೊಟ್ಟಿರ್ತಾರೆ. ಅರ್ಜಿಯನ್ನು ಸಲ್ಲಿಸಾಕ ಅಪ್ಲಿಕೇಶನ್ ಚಾರ್ಜಸ್ ನೋಡ್ರಿ, ಪ್ರೊಸೆಸಿಂಗ್ ಫೀ ಇದ್ದಿರ್ತೈತಿ. ಅನ್ ರಿಸರ್ವ್ಡ್ ಮತ್ತು O B C E W S ವರ್ಗದ ಅಭ್ಯರ್ಥಿಗಳಿಗೆ ನಿಮಗೆ ಐದುನೂರು ರೂಪಾಯಿ ನಿಮ್ಗೆ ಅಪ್ಲಿಕೇಶನ್ ಚಾರ್ಜಸ್ ಇರ್ತೈತಿ. ಮತ್ತು S C S T P W D ವರ್ಗದ ಅಭ್ಯರ್ಥಿಗಳಿಗೆ ನಿಮ್ಗೆ ಯಾವುದೇ ರೀತಿಯಾಗಿ ನೀವು ಅಪ್ಲಿಕೇಶನ್ ಚಾರ್ಜಸ್ ಇರಂಗಿಲ್ಲ, ನಿಮ್ಗೆ ಶುಲ್ಕ ವಿನಾಯಿತಿ ಇದ್ದಿರ್ತೈತಿ. ನೀವು ಡೈರೆಕ್ಟ್ ಇದಕ್ಕೆ ಆನ್ಲೈನ್ ಮೂಲಕ ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು. ಸಿಲೆಬಸ್ ನೋಡ್ಕೋಬೋದು. ಟೈರ್ ಒನ್ ಎಕ್ಸಾಮ್ ಇದ್ದಿರ್ತೈತಿ, ಅದರೊಳಗೆ ಪಾರ್ಟ್ ಇರ್ತೈತಿ, ಪಾರ್ಟ್ ಒನ್ ಮತ್ತು ಪಾರ್ಟ್ ಟು ಮತ್ತು ಟೈರ್ ಟು ಇಂಟರ್ವ್ಯೂ ಇರ್ತೈತಿ. ಇಲ್ಲಿ ನೋಡ್ಕೋಬೋದು ನೀವು, ಒಂದನೇದ ಟೈರ್ ಒನ್ ಒಳಗೆ ಪಾರ್ಟ್ ಒನ್ ಎಕ್ಸಾಮ್ ಇದ್ದಿರ್ತೈತಿ ಮತ್ತು ಟೈರ್ ಟು ಪಾರ್ಟ್ ಟು ಇದ್ದಿರ್ತೈತಿ. ನೆಕ್ಸ್ಟ್ ಮೂರನೇದು ನಿಮ್ಗೆ ಇಂಟರ್ವ್ಯೂ ನಿಮ್ಗೆ ಕಂಡಕ್ಟ್ ಮಾಡ್ತಾರೆ. ಮತ್ತು ಇದ್ರ ಜೊತೆಗೆ ಲೈಬ್ರರಿ ಮತ್ತು ಇನ್ಫಾರ್ಮೇಷನ್ ಅಸಿಸ್ಟೆಂಟ್ ಈ ಹುದ್ದೆಗಳಿಗೆ ಅಪ್ಲಿಕೇಶನ್ ಹಾಕೋರು ಇಲ್ಲಿ ನೋಡ್ಬೋದು ನೀವು ಯಾವ ರೀತಿಯಾಗಿ ನಿಮ್ಗೆ ಸಿಲೆಬಸ್ ಇದ್ದಿರ್ತೈತಿ ಅಂತ. ನೀವು ನಮಗೆ ಕರೆಕ್ಟಾಗಿ ಚೆಕ್ ಮಾಡ್ಕೊಂಡು ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ರಿ. ಇಲ್ಲಿ ಆಗಲೇ ತಿಳಿಸ್ಕೊಟ್ಟಂತೆ ಇಲ್ಲಿ ನೋಡ್ರಿ, ಇದರ ಪಿ ಡಿ ಎಫ್ ಇದ್ರ ಜೊತೆಗೆ ಈ ಎನ್ ಎಚ್ ಎ ಇದೆ ಡೈರೆಕ್ಟ್ ಅಪ್ಲೈ ಮೋಡ್ ಲಿಂಕನ್ನು ನಮ್ಮ ಟೆಲಿಗ್ರಾಮ್ ಗ್ರೂಪ್ನಲ್ಲಿ ಅವೈಲಬಲ್ ಇರ್ತೈತೆ ನೋಡ್ರಿ.
ಇದೇ ಮೇಗಲೆ ತಿಳಿಸಿಕೊಟ್ಟಂತೆ ಕ್ವಾಲಿಫಿಕೇಷನ್ ಆದವರು ಇದಕ್ಕೆ ಡೈರೆಕ್ಟ್ ಹೋಗಿ ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ರಿ. ಮತ್ತು ಹೆಲ್ಪ್ ಡೆಸ್ಕ್ ನಂಬರ್ ಅಂದ್ರೆ ಸಹಾಯವಾಣಿ ಸಂಖ್ಯೆ ಕೂಡ ಕೊಟ್ಟಿರ್ತಾರೆ ಅವ್ರಿಗೆ. ಅವರ ಸಹಾಯವಾಣಿ ನಂಬರನ್ನು ಕೊಟ್ಟಿರ್ತಾರೆ, ಅವ್ರಿಗೆ ಅದನ್ನು ನೀವು ಸಂಪರ್ಕಿಸಬಹುದು. ನಿಮಗೆ ಏನಾದರೂ ಕ್ವಾಲಿಫಿಕೇಷನ್ ಆಯ್ತು, ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಾಗಿತ್ತಂದ್ರೆ ಅವ್ರ ಹೆಲ್ಪ್ ಡೆಸ್ಕ್ ನಂಬರ್ಗೆ ನೀವು ಸಂಪರ್ಕಿಸಬಹುದು.